ಏ ಲಗುನ ಚಾ ತೊಂಬಾರ, ಎಷ್ಟರ ಲೇಟ್ ಮಾಡ್ತಿ?
ಇದು ಕಂತಿ ಬರೇ ಚಾ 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 ತಗೊಂಡಿರ್ತಾರೆ ಇವ್ರಪ್ಪ ಇವ್ರ ಇವನ್ನ. ಒಂದ್ ತಾಸು ಹೆಚ್ಚು ಕಡಿಮೆ ಆಗೋಂಗಿಲ್ಲ, ಬರೇ ಚಾ.
ಮುಂದಕ್ಕೆ ಮನುಷ್ಯಾಗ ಚಾ ಬೇಕೋ ಬೇಡ? ಮತ್ತ ಮಳೆ ಎಷ್ಟಾಗತೈತಿ.
ಅಯ್ಯಯ್ಯ, ಬೆಚ್ಚಗ ಕುಂಡ್ರಬೇಕು ಸೆಟ್ರ ಹಾಕೊಂಡ. ಹೇಳಿ ತಗೋ, ಬರೇ ಚಾದ ವಾರಕ್ ವಾರಕ್ 4 ಕಿಲೋ ಸಾಕ್ರ ಆಗೋಲ್ದ. ಚಾದ ತಗೊಂಡ್ ಇರ್ದ ನಂಗ ಒಲಿ ಮೇಲೆ.
ನನ್ನ ಸಂಬಂಧ ಸಕ್ಕರೆ ತೀರುವಾಗ್ತದ.
ಹಾ
ಆಳ ಬಂದಲ್ಲ ಬೇಬರ್ಸಿ, ಅವನ ಸಂಬಂಧ ತೀರಾಕತೈತಿ ತಿಳ್ಕೊ.
ಅವ್ವ ನೋಡ ಚಪ್ಪಲ ಡಬ್ಬ ದಾತಲ್ಲ, ಅದಕ್ಕ ಜಗಳ ಆಗೋದ.
ಏ ಮುದೋಡಿ, ನಿನಗ ಜಗಳ ಮಾಡೋದಿತ್ತಂದ್ರ ಸರಳ ಜಗಳ ಮಾಡ. ನೀ ಬತ್ತ ಚಪ್ಪಲ ಡಬ್ಬ ಹಾಕ್ಯಾಸೆ ನನ್ ಜೊತೆ ಜಗಳ ಮಾಡಕ್ ಹೋಗ್ಬೇಡ. ಸುಮ್ಮನೆ ಬೇಕು ನಿನಗ ಚಪ್ಪಲ್ ಡಬ್ಬ ಹಾಕೋದ?
ಅಲ್ಲ ಮುದುಮೋಳ ಮುದುಮೋಳ, ನಿನಗ ಚಪ್ಪಾಲಿಗ ಚಾ ತಗೊಂಡ ಬರೋರ್ ಚಪ್ಪಲ್ ಡಬ್ಬ ದಾತೆ.
ನೀನ ಚಪ್ಪಲ್ ಡಬ್ಬ ಹಾಕ್ಯಾಸೆ ನನ್ ಜೊತೆ ಜಗಳ ಮಾಡಕ ನೆವ ಬೇಕಾಗತ್ತೋ ನಿನಗ? ಗೊತ್ತಾಯ್ತು ನನಗ. ಹೋಗ ಹೋಗ, ಮನ್ಯಾಗ ಏನ್ರ ಕೆಲಸ ಇದ್ರ ಕೆಲಸ ಮಾಡಕ್ ಹೋಗ.
ಇದಕ್ಕಂತಿ ಮುಲಕಾತಿ ಮುಲಕಾದ ಸಮಾನ ಗೋಡ್ ಕಂಟ್ರ ಬುದ್ಧಿ ಬರವಾದ ನಿನಗ.
ಹೌದ ಹೌದ, ಗೊತ್ತಾಯ್ತು ಹೋಗ.
ಹೋಗಾನಿನ ಕೊಡ್ರ.
ಚಲೋ ಮಾಡಿದ ನಮ್ಮ ಅಪ್ಪ ಮದುವೆಕಿನ. ನನಗೆ ಎಂತೆಂತ ಹುಡುಗ್ಯಾರ ಇದು, ಏನ್ ಮಾಡುದು?
ಸ್ವಲ್ಪ ಚಾ ಮಾಡ್ಕೊಡು, ದಟ್ಟಮ್ಗೆ ಹಾಲದು ಹಾಕಿ ಸಣ್ಣ ಮಾಡ್ಕೊಡು.
ಏನತ್ರಿ ಸಾಕಾ ಹಾಲ್ನಾಗಿನ್ ಚಾ?
ಹಾ, ಮಾಡ್ ಮಾಡ್, ಚಾ.
ಅಲ್ಲ, ನಿನ್ಗೇನ್ ತಿಳಿತೈತೇನಿಲ್ಲ?
ಯಾಕ್?
ನಾವ ನನ್ ತವ್ರ ಮನಿಗ್ ಬಂದ್ ಎಷ್ಟ್ ದಿನ ಆತ್ ವಿಚಾರ ಮಾಡ. ನಾಲ್ಕ್ ಮಂದಿ ನಾಲ್ಕ್ ತರ ಮಾತಾಡ್ತಾರ. ಹೋಗುನ್ ನಡಿ ನಮ್ ಮನಿಗೆ.
ಏ, ನಾಲ್ಕ್ ಮಂದಿ ಮಾತೇನ್ ಕೇಳ್ತಿ, ಹೆಂಗಿದ್ರು ಅಂತಾರ ಮಂದಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ. ಈಗ ನಿಮ್ಮ ಅಪ್ಪ ನಿಮ್ಮ ಮಗ ನಮ್ಮನ್ ಬಿಟ್ರೆ ಯಾರದಾರು? ಹಾ.
ಯಾರಿಲ್ಲ, ನಾವ ಅದೇವಿ.
ಮತ್ತ ಈಗ ನೋಡಿ, ಈಗ ಅಕಸ್ಮಾತ್ ಬಿಟ್ಟು ಹೋದ್ರ ಪಾಪ ನಿಮ್ಮ ಅಪ್ಪ ಮೊದಲ ಮಳೆಗಾಲ, ಕಾಲ್ಗಿ ಜರದ್ ಬಿದ್ದಂದ್ರ ಏನ್ ಮಾಡಾಕಿ? ಯಾರ್ ನೋಡವ್ರ?
ಹೌದ, ನೀ ಹೇಳೋದೆಲ್ಲಾ ಬರೋಬರ ಐತಿ.
ಮತ್ತ
ಯಾಕಂದ್ರೆ ಎಷ್ಟ್ ದಿನ ಅಂತ ಇರೋದಾಗ್ತೈತಿ ಹೇಳ ನೋಡನ್ ತವ್ರ ಮನಿಯೊಳಗ.
ಇರುನ್ ತಗೋ, ಎಲ್ಲಿ ಇರುನ ಇರುನ ಏನೇ ನಮ್ ಬ್ಯಾರೆದಾರ್ ಮನಿ ಇದ ಏನಂದ ನಿಮ್ಮ ಅಪ್ಪ ಸ್ವಂತ ಗಂಡ ಮಗ ಇದ್ದಪ್ಪ ನೀ ಅಂತಂದ ನನಗ ಅವ.
ನೋಡ್ಪ, ನಮ್ಮ ಅಪ್ಪಗೆ ಏನೂ ಆಗ್ಲಿ, ಅವ್ರ ಫೋನ್ ಮಾಡಿದ ತಕ್ಷಣ ನಾವ್ ಓಡಿ ಬರೋನು. ಖರೆ ಇಲ್ಲಿ ಜಾಸ್ತಿ ದಿನ ಇರೋದ್ ಬೇಡ, ನಾವ್ ಹೋಗುನ್ ನಡಿ.
ಏ, ಈ ತಿಂಗಳ ಅದಕ್ಕೈತಿ, ಇನ್ನೊಂದ್ 15 ದಿನ ಮುಗಿತೈತೆ. ಅದಕ್ ಮುಗ್ಯಾನ ಏನ ಏನ ಪಂಚಮಿ ಪಂಚಮಿ ನಿಮ್ಮ ಅವ್ವ ಉಂಡಿ ಮಾಡಕ್ ಬರ್ತೈತಿ ಇಲ್ಲ?
ಮಾಡ್ತಾಳ್ ತಗೋಕಿ.
ಯಾಕಿಗೆ ಮಾಡ್ತಾಳು? ನೆಟಗ ನಡ್ಯಾಕ್ ಬರೋಂಗಿಲ್ಲ. ನಿಮ್ಮಪ್ಪ ನೋಡ್ರಿ ಹಿಂಗ್ ಜೋತಾರ್ಕೋದ ಅಡ್ಯಾಡವ. 4 ದಿನ ಮೊದಲು ಬರ್ಬೇಕು, 4 ದಿನ ಬಂದ್ ಉಡ್ಡಿ ಗಿಡ್ಡಿ ಕಟ್ಬೇಕ. ಆಮ್ಯಾಗೇನ ಇದನ್ನ ರಕ್ಷಾಬಂಧನ, ರಕ್ಷಾಬಂಧನ ಹಣ ಏನ ಗಣೇಶ ಚೌತಿ, ಗಣೇಶ ಚೌತಿ ಹಂಗ ಆಕತಿ. ಗಣಪತಿ ಹೋಗಿ ಹೇಳಿ ಬರ್ಬೇಕ, ಬಂದ್ ಇಲ್ಲಿ ಮನ್ಯಾಗ ಡೆಕೋರೇಷನ್ ಮಾಡ್ಬೇಕ. ಆದ್ಮ್ಯಾಗ ಏನ ಮಾಳ ತಿಂಗಳ, ಮಾಳ ತಿಂಗಳ ಮುಗ್ಯಾನ ಏನ ದಸರಾ, ದಸರಾ ಹಂಗ ಆಕತಿ, ಧೂಳಾ ಪಳ ಹೊಡಿಬೇಕ್ ಮನಿ. ಆಮ್ಯಾಗೇನ ದೀಪಾವಳಿ, ದೀಪಾವಳಿನೂ ಹಂಗ ಆಕತೇನ. ಕರ್ಚಿಕಾಯಿ ಮಾಡ್ಬೇಕ್, ಚಕ್ಲೆ ಮಾಡ್ಬೇಕ್, ಚೂಡಾ ಮಾಡ್ಬೇಕ್. ಯಾರ್ ಮಾಡ್ತಾರ? ಮಾವ ಮಾಡಕಾಕತಿ ಇಲ್ಲ, ನೀನ ಮಾಡ್ಬೇಕ. ಹೋಗುದು ಬರುದು ಹೋಗುದು ಬರುದು ಇದ್ರಾಗ ಟೈಮ್ ಹೋಕತಿ. ಅವನ್ನೆಲ್ಲಾ ಮುಗ್ಸುನು, ಆರಾಮ್ಸಿರ್ ಹೋಗುನು, ತಲಿ ಕೆಡಿಸ್ಕೋಬೇಡ.
ಅಂದ್ರ ವರ್ಷ ಆತ್ ತಗೋಪ, ಒಂದ್ ವರ್ಷ ಟೆಂಡ್ರ್ ಹಾಕೇ ಬಿಟ್ಟಿದೀನಿ. ಅದೇನೋ ಅಂತಾರಲ್ಲ, ಆ ರಾಹುಲ್ ಗಾಂಧಿದ ಸಲ್ಮಾನ್ ಖಾನ್ದ ಮದ್ವಿ ಆಗೋದಿಲ್ಲ, ನಾ ಗಂಡನ್ ಮನಿಗ್ ಹೋಗೋದಿಲ್ಲ.
ಯಾ ಹೋಲ್ ಬಿಡು.
ಆ ತಲಿನೂ ಸಾದತಿ, ಒಂದ್ 30 ರೂಪಾಯಿ ಕೊಡು.
ಅದಕ್ಕ ಹೇಳೋದ್ ನಿನಗ ರಾತ್ರಿ ಬಾ ಕುಡಿಬೇಡ ಅಂತ ಹೇಳಿ. ಈಗ ತಲೆನೂ ಯಾತೈತಿ, ಆದ್ನು ಯಾಕತೈತಿ.
ಎಲ್ಲಿ ತಗೊಂಡ್ ದವಾಖಾನೆ ಹೋಗಾನ ಈಗ.
ಈಗ ನೋಡಪ್ಪ, ನನ್ ಕಡೆನೂ ರೊಕ್ಕಿಲ್ಲ.
ಏ, ನಿನ್ ಕಡೆ ಯಾವ ರೊಕ್ಕ ಇರ್ತಾವ? ಹೋಗ, ನಿಮ್ಮ ಅವ್ವ ಕಡೆ ನಿಮ್ಮ ಅಪ್ಪ ಕಡೆ ಇಸ್ಕೊಂಬರ್ ಹೋಗ. ನಿನ್ ಪೆನ್ಷನ್ ಪಗಾರ ಬಂದತೆ, ಹೋಗ ಹೋಗ.
ತಡಿಸ್ಕೊಂಡ್ ಬರ್ತೇನೆ, ಕೇಳ್ತೇನೆ. ಯವ್ವ, ನಾಷ್ಟ ಬೇಕು?
ವಾ. ನಷ್ಟ ಏನ್ ಬ್ಯಾಡ, ಹಿಂದ್ಗಡೆ ತಿಂದ್ರ.
ಹಾ ಯವ್ವ, ಇವ್ರಿಗೆ ಆರಾಮಿಲ್ಲ ಅಂತ ಬಾ ತಲೆನೂ ಯಾತೈತೆ ಅನ್ನತಾನ.
ಯಾ ನಿನ್ ಗಂಡಗ?
ನನ್ ಗಂಡ್ಗ ಒಂದ್ 30 ರೂಪಾಯಿ ಇದ್ರ ಕೊಡ್ಲಬೇ.
ಅಲ್ಲೋ, ನೀ ಅವನ್ ಬ್ಯಾಡ ಬ್ಯಾನ್ ಹತ್ತಿರಿ.
ಹ್ಞೂ, ತಲೆನೂ ಯಾತೈತೆ ಅನ್ನತಾನ.
ಹೇಳಿ ಕುಡಿಯಾಕಡೆ ಹರ್ಕ ತೆಗಿರ್ಬೇಕು ನೋಡದಕ್ಕ.
ಏನ್ ಮಾಡ್ಲಿವೇ ಯವ್ವ, ತಲೆನೂ ಯಾತೈತಿ ತಲೆನೂ ಯಾತೈತೆ ಅಂತ ಸಾಯತನ.
ನಿನಗ ಬುದ್ಧಿ ಹೆಂಗ್ ಬರ್ತೈತಿ? ಆ ಬಾ ಇಟ್ಕೊಂಡ್ರ ಬಾ ಇಲ್ಲಿ ಹೇಳ್ತಾನ. ಅಲ್ಲ, ಮುದುಕ ಆಯ್ತಲ್ಲ ನಿಮ್ಮ ಅಪ್ಪ, ಅವನಂಗಿದ್ದಾಗ ಒಂದ ದಿವಸ ಮನ್ಯಾಗ ಇರ್ತಾರ ಕೆಲವ. ರಾತ್ರಿ ಏನೋ ಹಗಲೇನೋ ದುಡಿತೆ, 400 ಗೊಳೆ ಮಾಡ್ಕೊಂಡೇವ. ಅವು ನಾಳೆ ಮುಪ್ಪಿನ ಕಾಲಕ್ಕೆ ಬರ್ತಾವಂತ ಅವನ ಇಟ್ಕೊಂಡಿದೇವ. 30 ಕೋಡ್ 50 ಕೋಡ್ 30 ಕೋಡ್ 50 ಎಲ್ಲಿಂದ ತರೋನು?
ಈಗ ನಾರ ಏನ್ ಮಾಡ್ಲಿ? ನೀನು ಕೊಡೋದ್ ಕೊಟ್ಟಿದಿ ಅಂತ ಗಂಡ ಕೊಟ್ಟಿದಿ, ನಾರ ಏನ್ ಮಾಡ್ಲಿ ಹೇಳೀಗ?
ಈಗ ಬರೋಬ್ಬರಿ ಐತೆ ಅಲ್ಲಿ. ಒಂದ್ ವರ್ಷದಾಗ 2 ತಿಂಗಳು ಇಲ್ಲೇ, 2 ತಿಂಗಳು ಅಂತ ಹೇಳಿ ಇರಾಕ ನಿಮ್ಗೆ ಅಪ್ಪುರ. ಮೊದಲ ಒಂದ್ 8 ದಿವಸ ಬೀರ್ತಿದ್ದ ಅಲ್ಲಿ ಹೋಗಿ. ಈಗ ಫ್ರೀ ಬಸ್ ಆಗಿದಾವ ಆಗಿದಾವ, ಹೋದನ ಬಂದ್ರಣ ಹೋದನ ಬಂದ್ರಣ, ನಿಂದ ಯಾಕೆ ಆಗೋಲ್ಲ ಮಗ ಅಲ್ಲಿ?
ಈಗ ನೋಡ್ಬೇ, ನಾನು ಹೋಗೋಣ ಅನ್ನತೇನೆ, ಹಬ್ಬ ಐತಿ ಹುಣಿವ್ ಐತಿ, ನಿಮ್ ವಾಗ ಮಾಡಕ್ ಆಗುದಿಲ್ಲ, ಇಲ್ಲೇ ಇರೋನು ಅಂತಾನೆ. ನಾರ ಏನ್ ಮಾಡ್ಲಿ ನೀ ಹೇಳ.
ಈಗೇನು ಮುದುಕ ತದಕಾವ ಗೊತ್ತಾಗೋಲ್ಲ ಹಿಂಗ್ ಬಾಡ್ಯಾಗ.
ಅವನು ಗೊತ್ತಾಗ್ಬೇಕ, ನಾ ಏನ್ ಮಾಡ್ಲಿ?
1 ರೂಪಾಯಿ ತರ ಏನ್ರ ಅಂದ್ರ 1 ರೂಪಾಯಿ ಸಾಯಂಕಾಲ ಪ್ಯಾಟ್ ಅಲ್ಲ, ಕುಡಿದು ಬರ್ದು ಕುಡಿದು ಬರ್ದು ಹಿಂಗಾರ ಕೆಲಸ ಆಗುತ್ತಂಗೆ. ನಾವೊಂದ್ 4 ರೊಕ್ಕ ಕೊಡಾಕ್ ಇಟ್ಕೊಂಡವ, ಯಾಕ ನಾಳೆ ಮುಪ್ಪಿನ ಕಾಲ ಬರ್ತಾವಂತೆ. ಮತ್ತ ಅವನ್ನೆಲ್ಲ ನೀವು ಬಂದ್ ತಿಂದ್ರ ನಾವೇನ್ ಮಾಡೋಣ? ಬಂದಿರ್ ಬಂದಿರ್ ಇಲ್ಲೇ ಕುಕ್ಕರ್ ಬರ್ದಿರಿ.
ಆತ್ ತಗೋಯೋ, ನನ್ಗೂ ಎಲ್ಲಾ ಗೊತ್ತಾಗ್ತೈತಿ ನಿನ್ ಸಂಕಟ ಏನ್ ಅನ್ನೋದ. ಇದೊಂದ್ಸತೆ ಕೊಡ, ನಾನು ಅವ್ನ್ಗೆ ಏನಾರ ಹೇಳ್ಕೆಸೆ ಕರ್ಕೊಂಡ್ ಹೋಗ್ತೇನ ಕಡೆ.
ನೋಡ್ಬಾ, ಇದೊಂದ್ ಸರಿ ನಾ ಕೊಡ್ತಾನ.
ಕೊಡ.
ಇನ್ ಮ್ಯಾಲೆ ಇದೊಂದು ಇದು ಹಿಂಗ ಸೊರು ಇಟ್ಕೊಂಡ್ರಿ ಅಂದ್ರೆ ನಿಮ್ ವ್ಯವಹಾರ ಬೇಡ. ಸುಮ್ಮನೆ ಕಣ್ಣು ಕಣ್ಣು ಕಟ್ಕೊಂಡು ನೀವು ಹೋಗ್ಬೇಡ. ನಾಳೆ ಏನ ಭಿಕ್ಷಾ ಬೇಡ ಸಾಯಂಕಾಲಕ್ಕ.
ಹೇಳಾತೀನಿ ಇಲ್ಬೇ ಯವ್ವ, ಕೊಡ 30 ರೂಪಾಯಿ ಕೊಡು, ನಾ ಅವ್ನ್ಗೆ ಏನಾರ ಹೇಳ್ಕೆಸ್ ಕರ್ಕೊಂಡ್ ಹೋಗ್ತೇನ ಕಡೆ.
ಆ ಡಬ್ಬ್ಯಾಗ ಇಟ್ಟ ತಗೋ, 30 ರೂಪಾಯಿ ಉಳ್ದ್ರಕ್ಕ ಅದ್ರಾಗ ಇಡ, ತೋರಿಸ್ಬೇಡ ಅವಾಗ.
ತಗೋತೀನಿ ತಗೋ. ಹಾ, ಏನ್ ಮಾಡ್ತಿದ್ರಿ?
ಏನಿಲ್ಲ, ಹಿಂಗ ನಿಂತಿದ್ದೆ. ನಿಮ್ಮ ಅವ್ವ ಅದ್ರ ನೋಡ್ಕೊಂಡ್ ಕೇಳ್ಕೊಂತ ಕುಂತಿದ್ದೆ.
ಇತ್ ತಗೋ.
ಈ ಡಬ್ಬ್ಯಾಗಿಟ್ಟೆ ನೀನ್ ರೊಕ್ಕ ಅವನ?
ಹಾ, ಮತ್ ನೀ ಏನ್ ಮಾಡಿದಿ?
ನಾ ಇನ್ನ ಈ ಡಬ್ಬಿ ಎಲ್ಲ ಹುಡ್ಕಾಡತಾನೆ.
ನಂಗ್ ಗೊತ್ತಿತ್ತ, ನೀ ಇಲ್ಲಿ ನಿಂತಿದ್ ನೋಡೇನ ಏನೋ ಕಸರತ್ ಮಾಡಾತಿ ಅಂತ ಹೇಳಿ, ನೀ ಇಂತ ಮದಿ ಅಂತ ಹೇಳೇನ ನಮ್ಮ ಅವ್ವ ಡಬ್ಬಿ ಒಳಗ ಬರೀ 30-30 ರೂಪಾಯಿ ಅಷ್ಟೇ ಇಡತಾಳ. ಇಲ್ಲಂದ್ರ ಪೈಲಾ 2-2 ಸಾವಿರ 5-5 ಸಾವಿರ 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 ಗಂಟ್ಲೆ ಇಡ್ತಿದ್ಲಿ ಇಲ್ಲಿ. ನೀ ಇಂತ ಕುಡಿದಿ ನನ್ಗ.
ಇರ್ತ ಇರ್ಲಿ. ಏ, ನಿಮ್ ಬರುವಾಗ ಏನಾರು ತಗೊಂಬರ್ಲಿ?
ಬ್ಯಾಡಪ್ಪ ತಂದೆ, ನೀ ನನಗೇನ್ ತರ್ಲಿಲ್ಲ ಅಂದ್ರು ಅಷ್ಟೈತಿ, ಉಚ್ಚಿ ಕುಡ್ದು ಬರ್ಲೇ ಇಲ್ಲ ಅಂದ್ರೆ ಸಾಕ.
ಆಯ್ತು.
ಅವನ ಮತ್ತೆ ಹೇಳಿ ನಾವು ಹಾಕ್ಬೇಡಲೆ, ಇನ್ನೊಂದ್ ತಟ್ಟಿ ಹಾಕ್ಬೇಡ, ಮುಂಜಾನೆ ತಲೆ ಹಿಡಿತಂದ್ರ ಹೇಳಲಿಲ್ಲ ಮರ. ಈಗ ಕೊಡೋದ 30 ರೂಪಾಯಿ ಹಾಕ್ಕೊಟ್ರ ಈಗೆಲ್ಲ ಸರಿ ಎಲ್ಲ ತುಟ್ಟಿಯಾಗಿ 90 ಸರಿನೂ ಬರೋಂಗಿಲ್ಲ, 60 ಅಟ್ಟ ಬರ್ತೈತಿ. ಏನ್ ಮಾಡೋದು ಈಗ? ಇಲ್ಲೇ ಐತ್ಲ ಈ ಕಡೆ ಒಂದ್ 30 ಇಸ್ಕೊಂಡ ಹೊರ್ತಾ ಹಾಕೊಂಡು ಮಾವ.
ಏನಪ್ಪಾ?
ಅತ್ತೆ ಹೇಳುವ ಹಾಲಿ ಪ್ಯಾಕೆಟ್ ಇಲ್ಲ ಅಂತ ಹಾಲ್ ತರಕ್ 30 ರೂಪಾಯಿ ಕೊಡ್ಬೇಕಂತ ನೋಡ.
ಅದಕ್ಕ ಆಗಲ ಚಾ ಕೊಟ್ಟೇಳ, ಕರಿ ಚಾ ಇತ್ತದ.
ಮತ್ತ ಹಾಲೆಲ್ಲ ಎಲ್ಲಿ ಬೆಳಗ ಬರ್ತೈತಿ ನನಗೆ? ಕೊಡ್ 30 ಕೊಡ್.
ಕೊಂಡಂಗಪ್ಪ.
ಹ್ಮ್
ಈ ಬಾಡ್ಯಾಗ ಎಟ್ ರೊಕ್ಕ ಕೊಟ್ರು ಅಟ್ರಾಗ ಮತ್ ನೋಡಿದಂತಂದ್ರ ಇದ್ರ ಮ್ಯಾಗ ಕಣ್ಣು ಹಾಕ್ತಾನು. ಈ ತಗೋ 30 ರೂಪಾಯಿ ಅದಾವ, 4 ರೂಪಾಯಿ ಉಳಿತಾವ, 1 ರೂಪಾಯಿ ಹಾಕ್ಯಾಸ ಬಿಸ್ಕಿಟ್ ಪಡಗ ತಗೊಂಬ.
ಹ್ಮ್ ಹಾ
ಹಾ ಲಘು ಬಾ, ಚಾ ಕುಡಿಯೋಂಗಾಗೈತ್ ನನಗೂ.
ಹ್ಮ್ ಸರಿ ಸರಿ ಸರಿ, ಲಗೋಟ ಬರ್ತೇನೆ. ಚಪ್ಪಲ ಹಾಕೋತಂತ.
ಹಾ ಚಾರ ಚಾ ಅದ ಮುಸ್ರಿ ನೀರಾಗಿತ್ತು.
ಏ ಮಾವ, ಏ ಗುಡ್ಡೆ ತೊಗೊಂಬರ್ಲಿ, ಪಾರ್ಲೇಜಿ ತೊಗೊಂಬರ್ಲಿ, ಬಿಸ್ಕಿಟ್ ಬಿಡ್ಕ.
ಏ ಅದೆಲ್ಲ ಬ್ಯಾಡಲೆ, ಪತಂಜಲಿ ತೊಂಬ, ಪತಂಜಲಿ.
ಹಾ ಯೋಗ.
ಹಾ ಹಾ.
ಹ್ಮ್ ಹ್ಮ್
ಅಲ್ಲ ಅವ್ನ ಈ ಮಗ ನಿನ್ನೆ ನೋಡ್ರ ಅಪ್ ಟು ಗೋವಾ ಅಂತೇಳಿ ಸ್ಟೇಟಸ್ ಹಾಕ್ಯಾನ. ನೋಡ್ರ ಇಲ್ಲೇ ಅದನ್ಲ, ಕೇಳೋನ್ ತಡಿ ಅವ್ನು. How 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 ತಮ್ಮ, ರೊಕ್ಕ ಯಾವಾಗ ಕೊಡವ ನಾನು?
ಹಾಕು ಕೊಡ್ತೇನೆ ನಾನು, ಊರ್ ಬಿಟ್ಟು ಹೋಗ ನಾನು. ಹಾ, ಹೆಣ್ಣು ಕೊಟ್ಟು ಊರ ಐತೆ ಇದೆ, ಹೆಣ್ಣು ಕೊಟ್ಟು ಊರ, ಕಣ್ಣು ಕೊಟ್ಟ ದೇವ್ರ, ಎರಡು ಒಂದ.
ನೀ ಹಂಗಲ್ಲ, ರವಿವಾರ ಬಂದ್ರ ಸಾಕ, up to Goa, up to Delhi, up to Bengaluru ಅಂತ ಹಾಕ್ತಿ.
ಹ್ಮ್ hmm ಹಾ ಹಾ
ನೋಡ್ರ ಇಲ್ಲೇ ಇರ್ತಿ, ಹಿಂಗ್ಯಾಕ್ ಮಾಡ್ತಿ?
ಅದ ಯಾಕೆ ಮಾಡ್ದೆ ಓದತ್ತೆ?
ಹ್ಞೂ.
ವಾರ ಒಂದ್ ವಾರ ದುಡ್ಯಾವಪ್ಪ ನಾ, ಫುಲ್ ದುಡ್ಯಾವ ನಾನು.
ಹೇ, ನೀ ದುಡ್ಯಾವ.
ಬೆಳಗ್ಗೆ 7 5:30 ಎದಕ್ಕೆ ಸುಖನ ಬೆಳಗ್ಗೆ ಹೋದ್ನಿ, ರಾತ್ರಿ 10 ಗಂಟೆ ಬರ್ತಾನೆ.
ಹಾಂ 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 ಹಾಂ
ಡ್ರೈವರ್ ಒಂದ್ ದೋಸ್ತ ನಾನು ಏನಂತಾಳೋ, ಮನ್ಯಾಗ ಇರ್ರಿ ಒಂದು ಮಾತಾಡುವಂತ ಇರುನು ಅಂತ.
ಹಾಂ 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 ಹಾಂ.
ಅದ್ರ ಸಂಬಂಧ ಹಾಕ್ತೇನ. ಈಗ ಬನ್ನಿ ಮಂದಿ ಐತ್ಲೆ, ಮನೆ ಬರ್ತಾರ, ಏ ಬಾ ಮಂಜು, ಏನು ವಾರಂತವ್ರು ಭೇಟಿಯಾಗಂಗಿಲ್ಲ, ಬಾ ಹೋಗೋಣ ಬಾ ಅಂತಾರಪ್ಪ ಮಂದಿ ಅಂತಾರ.
ಏನಂತ? ಹ್ಞೂ ಹ್ಞೂ. ಮಂದಿ. ಹಾಂ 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 ಹಾಂ.
ನನ್ನ ಹೆಂಡತಿ ಬೈತಾಳತ್ತ, ವಾರದಾಗ ಒಂದ್ ದಿವ್ಸ ನನಗೋಸ್ಕರ ಒಂದು ಟೈಮ್ ಕೊಡ್ರಿ ಅಂತ.
ಹ್ಞೂ ಹಾಂ ಹಾಂ
ಅದ್ರ ಸಂಬಂಧ ಎಲ್ಲ ಅಪ್ ಟು ಗೋವಾ ಅಂದ್ರೆ ಸರ್ವಿಸ್ ಆಗಿಬಿಡ್ತೇವೆ ನಾವು.
ಹಾಂ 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 ಹಾಂ.
ಯಾರು ಮನೆ ಬರಲ್ಲ, ನಾವು ಅಣ್ಣ ಆರಾಮ್ ಸೀರೆ ಹಿಡ್ತೇವೆ ನೋಡು. ಯಾರ
ನೀ ಹೆಂಡತಿ ಜೊತೆ ಆರಾಮ್ ಇರಾಕ್ ಸ್ಟೇಟಸ್ ಹಾಕಂಗಿಲ್ಲ.
ಆಮೇಲೆ
ಸಾಲ ಮಾಡಿರ್ತಲ್ಲ ನಮ್ಮಂತವ್ರ ಕಡೆ, ಊರ್ ಮಂದಿ ಮುಂದೆಲ್ಲ ಅವ್ರ ಮನಿಗೆ ಬರ್ತಾರಂತ ಸ್ಟೇಟಸ್ ಹಾಕ್ತೀನಿ.
ಹಾ ಹಾ ಹ್ಮ್ ಹೌದು
ತಮ್ಮ, ನನಗ್ ಗೊತ್ತಿಲ್ಲ, ಈ ವಾರ ರೊಕ್ಕ ಕೊಡ್ಲಿಕ್ಕ ನಿನ್ನ ಮನಿಗೆ ಬಂದ ಆಮೇಲೆ ಹೇಳ್ತೇನೆ ನಾನು. ಹಾ, ಬರ್ತೇನೆ, ಮನಿಗೆ ಬರ್ತೇನೆ.
ಕೊಡ್ತಾನ ಕೊಡ್ತಾನ, ಬಾ ಬಾ ಬಾ.
ಹಾ.
ಏ ಹೋಗಲೇ ಹೋಗುವ, ನಿನ್ನಂತೂ ರೇಟ್ ಬಂದ್ ಮನೆಗೆ ಬಂದು ಹೋಗಲ್ಲ. ಮನೆಗೆ ರಿಕ್ಷಾ ಟಮ್ ಟಮ್ ಗಾಡಿ ಮಾಡ್ಕೊಂಡ್ ಬರ್ತಾರ, ಅವ್ರಿಗೆ ಏನೋ ಕೇರ್ ಮಾಡಂಗಿಲ್ಲ ಮಕ್ಕಳ. ನಾವು ಪೈಲ ಕೊಡೋ ಒಂದು ಮಾತಾಡ್ತಾವ, ಕೊಟ್ಟ ಆಗ್ಬೇಕು ಮಾತಾಡ್ತಾವ. ಪೈಲ ಏನಂತಾರು, ಆ ಬಡ್ಡಿ ಕೊಡ್ರೆ ಸಾಕ ಅಂತಾರ. ಈಗ ಹಸಿರು ಕೊಡು ಬಡ್ಡಿ ಕೊಡು ಅಂದ್ರೆ ಎಲ್ಲಿ ಕೊಡ್ತಾರ ಇವ್ರಿಗೆ?
ಹೋಗ್ಲೇ ಹೋಗು, ಇಲ್ಲೇ ಓನ್ಯಾಗ ಹೋಗಿನ್ಯಾಗ ಎಲ್ಲ ನಮ್ಮ ಒಬ್ರು ತಗೊಂಡೆ ನೀವ. ನಾ ಅಂದ್ರೆ ಏನ, ಮರ್ಯಾದೆ ಅಂದ್ರೆ ಏನ, ರೆಸ್ಪೆಕ್ಟ್ ಅಂದ್ರೆ ಏನ? ಮಂಜುನಾಥ ಮಂಜುನಾಥ ರೆಸ್ಪೆಕ್ಟ್ ಅಂದ್ರಕ್ಕ ಅದಕ್ಕೆ ಕಿಮ್ಮತ್ತೊಂದೈತೆ. ಏ ಹೋಗ್ಲೇ ಈಗ ಬಾ ನೋಡು, ಬಾ ಬಾಲೆ ನೋಡು ಬಾ. ಮಗ ಹೋದ್ ನೋಡು ಓಡಿ.
ಯಾವನೋ ಇವನು ಗಿಲ್ಲಕ್ಕೋ ಎಲ್ಲಿಂದ ಬಂದ ಗಿಲ್ಲಕ್ಕೋ.
ಅಯ್ಯೋ, ಇದು ಯಾವ ಹೋಗ್ತೀವೋ ನನಗೆ ಇದು ಆಸ್ತಿ ಯಾವಾಗ ಆಕೈತಿವೋ.
ಏ ಮುದೋಡಿ, ಏ ಅಯ ಹಾಲ್ ತಂದಾನ, ಬಿಸ್ಕಿಟು ತಂದಾನು, ಲಗುಣ ಚಾ ಮಾಡ್ಕೊಂಬ. ಏ ಹಾಲ ಬಿಸ್ಕಿಟ ಎಲ್ಲದವಲ್ಲ?
ಅಲ್ಲ ಬಿಸಿರ
ಹಾಲ ಬಿಸ್ಕಿಟ ತೊಗೊಂಬರ್ತೇನಂದ್ರ ರೊಕ್ಕ ಓದಿದ್ದಲ್ಲ, ನೀನ ಹೇಳಿದ್ದಂತಲ್ಲ ಹಾಲ ಬಿಸ್ಕಿಟ ತೊಗೊಂಬ ಅಂತ ಕೇಸಿ ರೊಕ್ಕ ಕೇಳಿದ, ಅದಕ್ಕ ರೊಕ್ಕ ಕೊಟ್ಟಿನ 30 ರೂಪಾಯ.
ಏನ ಯಾಕೆ ಕೊಟ್ಟೆ? ನಿನಗ ಹಲ್ಟ್ಯಾಗ ರೊಕ್ಕ ಇಲ್ಲ ಕೊಡ್ರ ಮುದಿ ಮೋಳ ಅಂದ್ರ ಮುದಿ ಮೋಳ ಹಿರಿಯತನ ಮಾಡಕ್ ಹಕ್ಕಿ ಯಾರನ್ನ ಕೇಳಿ ಕೊಟ್ಟೆ ಅವಾಗ ಅವ್ರ ಬುದ್ಧಿನೂ ಗೊತ್ತೈತಿ, ಅವ್ನ ಗುಣನೂ ಗೊತ್ತೈತಿ ನಿನಗ.
ನೋಡ ಟರ್ರಾಗಿ ಬಂದ ನೋಡ್, ಫುಲ್ ಕೊಡತಾನ.
ಗೊತ್ತ ಮತ್ ಕೊಟ್ಟಿರಿ. ನನಗೇನ್ ಹೇಳ್ದಾಗ ಗೊತ್ತೈತಿ ಹೇಳ್ತಿ?
ಹಾ,
ನನ್ನ ಮಗಳ ಹೊಟ್ಟೆ ಹುಡ್ತೈತಿ ಆಕೆ. ಆಕೆ ನನಗ ತಲೆ ಸುಣ್ಣ ಬೇಡ, ನನ್ನ ಗಂಡಗ ಆರಾಮಿಲ್ಲ. ಮತ್ತ ಯವ್ವ 30 ರೂಪಾಯಿ ಕೊಡ್ ದವಾಖಾನೆಗೆ ಹೊಕ್ಕಾನಂದ.
ದವಾಖಾನೆಗೆ ಹೋಗಿ ಬಂದಾನ, ಔಷಧನು ತಗೊಂಡ ಬಂದಾನ.
ಗೊತ್ತಾಯ್ತು ಮತ್ತೆ.
ಆಯ್ತು ಆಯ್ತು. ನೀವಾರ ಯಾರಿಗೆ ಮಾಡೋದ್ರಿ ಆಸ್ತಿ?
ಆತಿ
ನನಗಲ್ಲ.
ಏ
ನಮ್ ಮುದಕ ಆಯ್ತಲ್ಲ, ರಾತ್ರಿ ಕಣ್ಣಿದ್ದೆಲ್ಲ ದುಡ್ಡತ್ತೆ ದುಡ್ಡು ಬಯಸಿದ ಇಲ್ಲಿ ಬೇಡ ಪಡ್ನಾಕ ಮಂದಿ ಇದಕ್ಕೆ ಕೆಂಗಾರ ಮುಂದೆ ಕ್ಯಾದ ನಾಯಿ ಐತೆ ಗೊತ್ತಾಗುಲ್ಲ ಇದಕ್ಕ.
ಏ ದುಡ್ಡು ದುಡ್ಡು
ಬರೇ ಇದು ಆತಿ ಇದನ್ನ ಮಾಡಿ ನಿನ್ನ ಮ್ಯಾಲ ಐತಲ್ಲ, ಸೊನ್ನೆ ನಿಂತು ಹೋದ ಹಿಂದ್ಗಡೆ ನಿನಗ ಬೇಡ.
ಏ ಕೇಳಿದೇನು ಅಲ್ಲೇ ಮುದಿಗೇನಂತ. ಹಾ, ಹೋಗಿ ನಿಮ್ಮ ಮನೆಗೆ ಗಂಟು ಮುಂಟಿ ಕಟ್ಕೊಂಡು ಎಟ್ಟರ ದಿವಸ ಇದಕ್ಕೆ ನಮಗ ತ್ರಾಸ ಕೊಡ್ತಿ, ಹೋಗಲೇ ಹೋಗ.
ಏ ಮಾವ, ಮದುವೆ ಆಗುವಾಗ ಏನಂದಿನಿ ನಿನ್ ಮಗ ಕೊಟ್ಟಾಗ?
ಏನಂದೇನೆ?
ನೆನಪಿಲ್ಲಲ್ಲ?
ವಯಸ್ಸಾಗ್ಯದಪ್ಪ ನನಗ.
ಏನ್ ನನ್ನ ನೆನಪೈತೆ ನೋಡಪ್ಪ, ನಮಗರ ಗಂಡು ಹುಡುಗರಿಲ್ಲ, ನಿನ್ನ ಗಂಡ ಮಗ ನೀನ ಹಳೆಯಪ್ಪ ಅಂತಂದ್ರಿ.
ಹಾ, ಇಲ್ಲಲ್ಲ
ಅದಕ್ಕದೇನ ನನ್ನ ಉಪಕಾರಕ್ಕೆ ಇಲ್ಲ, ನಿಮ್ಮ ಉಪಕಾರ ಸಂಬಂಧ ಅದೇನ? ನಿಮ್ಮ ಕೈಕಾಲ್ ಮುರಿದ್ರ ಮಣ ಯಾವ ನಾರ ಬೇರೆಯವ್ರ ಕಾಲ್ ಮುರಿದ್ ಬಿದ್ದಂದ್ರ ಪಾಟ ದಿಸಿ ದವಾಖಾನೆ ಕರ್ಕೊಂಡ್ ಹೋಗ ಯಾವ ನಿನ್ನ ತಾಸ್ ಹೋಗಾರು. ಅದ್ರ ಸಂಬಂಧ ಅದೇನ? ನನಗೇನು ನಮ್ಮ ಮನೆ ಐತಿ ಅಲ್ಲಿ ಆರಾಮ್ ಇರ್ತದ, ನಮ್ದು ಆಸ್ತಿ ರಗಡ ಐತೆ.
ಐತ್ಲಾ ನೋಡೇನಿ, 30 ಮಂದಿ ಅದೇರಿ, ಹರಿದ ಹಾಯ್ತ್ರ ನಿನಗ ಒಂದ್ಗೇನ ಜಾಗ ಬರುದಿಲ್ಲ, ನನಗೂ ಗೊತ್ತೈತಿ.
ಮತ್ತ ದುಡ್ದ ಗ್ಲಾಸ್ ಏನ್ ಅದ್ರ ಬಗ್ಗೆ ಇಲ್ಲ, ನಿಮ್ಮ ಸಂಬಂಧ ಅದೇ ನೋಡಪ್ಪ.
ಹಂಗಲ್ಲೇ ಇಲ್ಲಿ ಅಧಿಕಾರಿ ನಮ್ಮನ್ ನೋಡಾಕ ಅಂತೇಳಿ 1 ರೂಪಾಯಿ ದುಡಿತೇನ, ನಮ್ಮದ ರೊಕ್ಕ ಖಾಲಿ ಮಾಡ್ಕೊಂಡು ಹೋಕ್ಕಿ ಅಲ್ಲಲೇ. ಆ.
ಅಲ್ಲಮ್ಮ, ದುಡ್ಯಾಕ್ ಹೋದ್ರ ನೀ ಏನ ಕಾಲ್ ಮುರ್ಕೊಂಡ್ ಬಿದ್ದಿಪ್ಪ, ಬರೋದ್ ಲೇಟ್ ಆತಾರ, ಜೀವ ಹೋದ್ರ ಯಾರ್ ಜವಾಬ್ದಾರಿ? ಊರಾನ್ ಮನ್ ನನ್ ಕೇಳ್ತೈತಿ. ಅಲ್ಲೇ ಮಾವನ ಆಕಿನ ನೋಡಾಕದಿ, ಅವ್ ಜೀವ ಹೋಗಾಗ ಎಲ್ಲಿದ್ದೆ ಅಂದ್ರ ನಾ ಏನ್ ಉತ್ತರ ಕೊಡ್ಲಿ, ಏನ್ ಉತ್ತರ ಕೊಡ್ಲಿ? ಅದ್ರ ಸಂಬಂಧ ಮಾವನ.
ನನ್ನ ಉಪಕಾರಕ್ಕೆ ನಿಮ್ಮ ಸಂಬಂಧ ಅದನ್ನ ಓ ಅಂದ್ರೆ ಸದ್ಯ ಹೋಗೋಣ ಹೋಲೇನ?
ಹೋಗಲೇ ಹೋಗ, ನೀ ಬ್ಯಾಡ ಆಗಿದೆ ನಮಗ, ಹೋಗ ತಕಡ್ಸ ಹೋಗಲೇ ಹೋಗ.
ಹೋಗ್ಲಿ ಹೋಗ್ಲಿ.
ಮತ್ತೇನ್ ಕೇಳ್ತಿ?
ಓಡಾ ಮಂದಿ ಏನಂತಾರ, 8 ವರ್ಷ ಇದ್ದಿ ಮತ್ ಈಗ ಮತ್ ಊರ್ ಬಂದ್ ವಯಸ್ಸಾದ ಬಿಟ್ಟು ಬಂದಿ ಅಂತಾರ. ನೀ ಇರುತ್ತನ ನೀ ಕೈ ಕರಿ ಹೋಗ, ನಾ ಇಲ್ಲೇ ಇರ್ತಾನೆ. ಹಾ, ನೀ ಏನಾರ ಬೇಕಾದ್ರೆ ಹೇಳ, ನಾ ತಂದು ಕೊಡ್ತೇನೆ ಮಾವ.
ತಂದು ಕೊಡ್ತಿಲ್ಲ ನಾ ರೊಕ್ಕ ಕೊಟ್ರ ಅದ್ರಾಗ ಒಂದ್ 50-100 ರೂಪಾಯಿ ಕುಡ್ದ ಕೇಸಿ ಉಳಿದಿದ ರೊಕ್ಕ ತಗೊಂಬಂದ್ ಏನ್ರ ಮಾಡ್ಕೇಸಿ ಕೊಡ್ತಿ.
ಏ ಮಾಡವ ಎಲ್ಲ ರೊಕ್ಕ ಹೊತ್ಕೊಂಡ್ ಹೋಗವದೇ.
ಮೊನ್ನೆ ಗುಳಿಗೆ ತಗೊಂಬ ಅಂದ್ರ ಅರ್ಧ ಕುಡ್ದ ಕೇಸಿ ಅರ್ಧ ಗುಳಿಗೆ ತಂದಿ.
ಏ ತಗೋ, ಅರ್ಧ ತಗೋಬೇಕು, ಕಿಡ್ನಿ ಬಾ ಬರ್ತಾವ, ಕಿಡ್ನಿ ಬಾ ಬರ್ತಾವ.
ಹೌದು ತಗೋಲೆ, ಹೌದು. ಗುಳಿಗೆ ತಗೊಂಡ್ರೆ ಕಿಡ್ನಿ ಬಾದಾಕವು, ಸೆರೆ ಕುಡಿದ್ರ ಬಾದಾಗೋದಿಲ್ಲ. ಚಲೋ ಹಳೆ ಗಂಟ ಬಿದ್ದಪ್ಪ. ಇದನ್ನ ಹೊರಗೆ ಹೊಡ್ಸಾಕ ನಾವ ಏನ್ರ ವಿಚಾರ ಮಾಡ್ಬೇಕ. ಅಂದ್ರ ನಾವ್ ಹೊಕ್ಕೇತಿ ನಾಯಿ, ಇಲ್ಲಕ್ಕಂದ್ರ ಈ ನಾಯಿ ಇಲ್ಲೇ ಇರೋದಿದ.
ಏ ಚಟನ ಮಾಡ ಚಾ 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 ಚಾನಾಗ ಹುಟ್ಟತಾನ. ಅಲ್ಲಿ ಕಂಡ್ರೆ ಟೈಮ್ ಆಗೈತಿ. ಮೂರ್ ಮಾಡ್ಕೊಂಡ್ ಹೊಟ್ಟೆ ಮುಂದೆ ಬದಲ್ಲ ಎದಕ್ ಮುಗೋಳೇನ? ಏ ಮುಗೋಳ ಒಳ್ಳೆ ಸಿನಿಮಾದಾಗ ಚಾ ಅಂತಿ.
ಏನ
ಅಲ್ಲಿ ಊಟ ಮಾಡೋದು ಗೊತ್ತಾಗಲ್ಲ ನಿನಗ?
ನನಗ ನೀಗ ಬಾಳ ತಲಿ ಕೆಡ್ಸಾಕ್ ಹೋಗ್ಬೇಡ. ಮೊದ್ಲ ನನ್ ತಲಿ ಗರಂ ಆಗೈತೆ, ಹೇಳಿದ ಕೇಳ. ಮುದಡಿ ಈಗ ಜಗಳದಾಗ ಯಾಕ ಹೋಗ್ಬೇಡ. ನನಗ ಮೊದ್ಲ ತಲಿ ಬಾ ಗರಂ ಆಗೈತೆ.
ಗರಂ ಆಗೈತಿ.
ಹಾ ಏ ಮುದಡಿ, ನನಗ್ಯಾಕ ನೀರ್
ಅಯ್ಯಯ್ಯ, ಅಲ್ಲ ನಾ ಉಣ್ಣಾಕ ರೇಟ್ ಬಂದ್ರ ನೀ ಏನ್ ಅಂದಿ? ನನ್ ತಲೆ ಗರಂ ಆಗೈತಿ ಅಂದೆ. ಅವ್ವ ಅದ್ಯಾ ಗರಂ ಆಗೈತೆ ಅಂತ ಹೇಳ್ತಾರ. ನಾನು ಸಣ್ಣ ನೀರ್ ತಂದೀನಿ. ತಪ್ಪ ನನ್ ಸುರುವೇನ?
ಏ ಮುದಡಿ ಮುದಡಿ, ನಿನಗ ಕರೆನ ತಲ್ಯಾಗ ಬುದ್ಧಿ ಇಲ್ಲ, ತಲ್ಯಾಗ ಶಗನ ತುಂಬ ಶಗನ. ನಾನು ಹೋಗಿ ಹೋಗಿ ನಿನ್ನ ಮದುವೆ ಆಗೇನೆ. ನಿಮ್ಮ ಅಪ್ಪಗ ಮೊದಲ ಬಡಿಬೇಕಾಗಿತ್ತ, ನಮ್ಮ ಅವ್ಗೂ ಗೊತ್ತಿಲ್ಲ. ನಿನ್ನ ಕರುಣ್ ಕೇಸ್ ಕಟ್ಕೊಂಡು ನನ್ನ ಮದ್ವೆ ಮಾಡಿದಾಳ.
ಅಯ್ಯ ನಿಂದು ಮತ್ ಗರಂ ಆಗೈತೆ ಅಂದ ನೀನ್ ನೀರ್ ತಂದ್ ಸುರಿನೆ. ಆ ಉಣ್ಣಾಕ ಒಂದ್ ಮಾತಂತೀನಿ, ಚಾ ಕುಡಿಯಾಕ ಒಂದ್ ಮಾತಂತೀನಿ. ಏನಾಯ್ತು ಅಂದ್ರ
ಏ ಉತ್ತಮಳೆ, ಯಾರ ತಲಿ ಕರ್ಮ ಆಗೈತಂತಂದ್ರ ನೀರ್ ತಂದ್ ಚಲ್ತಾರೋ?
ಸಣ್ಣ ಆಕತಿ.
ಬಹಳ ಶಾಣೆ ಆಗಿದ್ದಿ ತಗೊಂಡಿ ಇತ್ತಿತ್ಲಾಗೆ, ಗೊತ್ತಾಗೈತ ನನಗೂ. ಹೊಂಟಿ ಯಪ್ಪ, ಈ ಸರ್ಕಾರದವರು ಯಾವಾಗಿಂದ ಬಸ್ ಫ್ರೀ ಮಾಡ್ಯಾರು, ಹೆಂಗಸೂರಿಗೆ ಏನ್ ಒಣದಂಗ ಆಗ್ಬಿಟ್ಟೈತಿ. ಏನ್ರ ಅಂದುನ ಮುಖ ಇಂತಾದ್ ಮಾಡ್ಕೋತಾರ, ತಗೊಂಡ್ ಹೊಂಟ್ರ ಬಸ್ ಫ್ರೀ ಅದಾವ ನೋಡ ಮಾತ. ಹಾ ಗೊತ್ತೈತಿ ನನಗೂ ಗೊತ್ತೈತಿ, ನಿನ್ನ ಅರಿವಿ ಎಲ್ಲಾ ತುಂಬ್ಕೊಂಡ್ ಕೇಶ ಮನಿ ಬಿಟ್ಟು ಹೊಂಟಿ.
ಏಯ್
ಹಾ ಹೋದ, ನನಗೂ ಸಾಕ ಆಗ್ಬಿಟ್ಟೈತಿ ನಿಂತ. ಹಾ.
ಏ ಏನದ ಮುದಿಮೋಳ ಅಲ್ಲ, ಮುದುಮಾವ ಅನ್ಲವ ಆ ಇದ್ರಾಗ ಅರಿವಿ ತುಂಬಿದ ನನ್ನ ಅಲ್ಲ, ನಿನ್ನ ನೀ ತಗೊಂಡ್ ನಡಿ ಹೇಳಿಲ್ಲಿಂದ.
ಮತ್ತ
ಹೋಗ್ ನೀನ ಹೊರಗೆ ಹೋಗ.
ಯಾಕವ ಇಟ್ಟು ವಯಸ್ಸಾಗೈತಿ, ಮುದುಕಿ ಆಗಿದಿ, ಬುದ್ಧಿ ಎಲ್ಲಿಟ್ಟಿ? ಪಾಪ ಮಾಮ ನಮ್ಮ ಮನಿ ಬಿಟ್ಟು ಹೊರ ಕಳ್ಸತ್ತಿ ಯಾಕ?
ನನಗ ಮುದುಕಿ ಆಗಿ ವಯಸ್ಸಾಗಿದೆ ನನಗಂತ ಕೇಳ್ತಿ ಅಲ್ಲ. ಕಡ್ದು ಹಾಕಿದ್ರ ನಾಲ್ಕು ಮಂದಿ ಅಕ್ಕಿ. ನೀನು ಎಲ್ಲಿಟ್ಟಿದಿ ಬುದ್ಧಿ? ನನಗ ಬುದ್ಧಿ ಹೇಳಾಕ ನೀ ಬಂದಿದಿ ಹೇಳಾಕ, ನೀನು ಬುದ್ಧಿ ಎಲ್ಲೈತಿ? ಕುಂತ್ಕೊಂಡ ಮೂರೇ ತಿತ್ತಿ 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 ತಿತ್ತ ನಾನ್ ದುಡ್ಯಾಕ ಹೊಕ್ಕೇನ ಮಂಡಿ ಕೈಯಾಗ, ನನಗೆ ಹೇಳಾಕತ್ತೀರಿ ಬುದ್ಧಿದ.
ಹ್ಮ್ ಆಯ್ತು ತಗೋ, ನೀ ಹರಿದಾಕೈತಿ ಆತು. ಅಲ್ಲ ಮಾವ, ನಿನಗರ ವಯಸ್ಸಾಗೈತಿ, ಮುದುಕಾಗಿದಿ, ಬುದ್ಧಿ ಎಲ್ಲಿಟ್ಟಿ ನೀ? ಯಾಕ?
ನನಗ ವಯಸ್ಸಾಗೈತಿ ಮುಂದಕ್ಕಾಗಿದೆ ಅಂತಿ ಮಗನ. ನಾನು ದುಡಿತೇನ್ಲೆ, ನಾನು ದುಡಿತೇನೆ. 1200 ರೂಪಾಯಿ ಪೆನ್ಷನ್ ರೊಕ್ಕ ಬರ್ತಾವ, ನೀನು 1 ರೂಪಾಯಿ ಬರ್ತಾವ ಮಗನ. 1 ರೂಪಾಯಿ ಬರ್ತಾವ ನಿನಗ. ನನಗ ಮುಂದಕ್ಕೆ ಅಂತಿ ನನಗ. ತಿಳಿಯಂಗಿಲ್ಲ ನಿನಗ.
ನಾ ಐತೆಲ್ಲ ವಾರ 3000 ರೂಪಾಯಿ ತಗೊಂಡ್ಬರ್ತಾನೆ ದುಡ್ದ ಕಾರ. ನನಗೆ ಹೇಳ್ತಿ ವಯಸ್ಸಿನ ಬಗ್ಗೆ. ನಿನಗೆ
ಆಯ್ತು, ನಿನಗೂ ಹರಿಯ ಬಂದೈತಿ, ನಿನಗೂ ಹರಿಯ ಬಂದೈತೆ. ಗಂಡ ಐತಂದ್ರ ಹೆಂಗಿರ್ಬೇಕ? ಚಂದಮೆ ಬಾಳೆ ಮಾಡ್ಬೇಕ. ಓಣ್ಯಾಗ ನಾಲ್ಕ್ ಮಂದಿ ನಿಮ್ಮನ್ ನೋಡಿ ಬಾಳೆಗೋಳ್ ಮಾಡಕ್, ಬಾಳೆಗೋಳ ಸಂಸಾರ ಅನ್ಸ್ಬೇಕ್, ಮಾದರಿ ಆಗ್ಬೇಕು ನೀವು ಓಣ್ಯಾಗ ಮಂದಿಗೆ, ಗೊತ್ತೈತಿ? ಯಾಕ?
ಬಾಳ್ಯದ ಬಗ್ಗೆ ನಮಗ್ ಹೇಳಕತ್ತೀರಿ.
ಬಾಳೆ ಬಗ್ಗೆ ನಮಗ್ ಹೇಳ್ತಿ ನೀ. 70 ವರ್ಷ ಆಗೈತ್ ನಮ್ಮ ಮದುವೆ ಆಗಿ, ಹೆಂಗದೇವ ಅಂತ ಹೇಳಿ.
70 ವರ್ಷ ಆಯ್ತು, ಒಂದ್ ದಿವಸ ನಾವು ಜಗಳಾಡಿಲ್ಲ, ಕಡ್ದಾಡಿಲ್ಲ, ಬಡ್ದಾಡಿಲ್ಲ, ಏನಂದಿಲ್ಲ. ಒಬ್ರು ಓಣ್ಯಾಗ ಒಬ್ರು ಏನ ಕೇಳ್ಕೊಡಬಾರಿ. ನಿನ್ನಂತವ ಇರುದ ಮಗಳ ಏತಿ ಕೊಟ್ರೆ ಏನಾರ ಕೂಡ ಹಾಕೋದು ಗೊತ್ತಿಲ್ಲ.
ಚಂದ ನಮ್ಗೆ ಏನ್ ಆಕಿಗೆ ಕೂಳ್ ಹಾಕೋದು ಗೊತ್ತಿಲ್ಲ. ವರ್ಷದಾಗ 8-10 ತಿಂಗಳ ನಮ್ಮ ಮನ್ಯಾಗ ಇರ್ತಿ, ನನಗ ಬಾಳೆ ಬಗ್ಗೆ ಹೇಳ್ತಿ. ನನಗ್ ಬಾಳೆ ಬಗ್ಗೆ ಹೇಳ್ತಿ.
ನಾವ್ ಐತಲ್ಲ, ನಾ ಇಬ್ರು ಈ ಮಗನ್ ಜಾಯ್ಕರ ತುಸಾ ತ್ರಾಸ ಆಗಲಿಲ್ಲ. ನಾ ಕರೆದು ಕಾಲ ನೀಡಿದವ ಹಾಗೆ ಭಯ ರೊಟ್ಟಿ ಕೊಟ್ಟಂಗಾಗೆ
ನನಗ ಹೇಳ್ತಿ ಬಾಳೆ ಬಗ್ಗೆ. ಬಾಳೆ ಬಗ್ಗೆ, ಬಾಳೆ ಬಗ್ಗೆ ನನಗ ಹೇಳ್ತಿ.
ಏ ಆಯ್ತು, ನಿಮ್ಮ ಹರಿಯಣ್ಣು ಬಂದೈತಿ, ವಯಸ್ಸು ಆಗ್ಯಲ್ಲ, ಬಾಳೆಹಣ್ಣು ಚಂದಾಗಿ ಮಾಡ್ತೀರಿ ನೀವು. ಅಲ್ಲ ಆತ ಗಂಡನ್ ಹೆಂಗ್ ನೋಡ್ಕೋಬೇಕಂದಿನಿ? ರಾಜ ರಾಜ ನಂಗ್ ನೋಡ್ಕೋಬೇಕ.
ಹಂಗ ನೋಡ್ಕೊಂಡಾಗ ಹಂಗದಾನವ. ನಾ ನೋಡ್ಕೊಂಡ್ರ ಅವ ಯಾಕ್ ಹಂಗಿರ್ತಿದ್ದ ನಿನ್ನಾಗಂದಿ.
ಆಯ್ತು ಯವ್ವ, ನೀ ರಾಜ ನಂಗ ನೋಡ್ಕೋತಿ. ಅಲ್ಲ ಮಾವ, ನಿನ್ನ ತಿಳಿಯಂಗಿಲ್ಲ, ಹೆಂಡ್ತಿನ ಹೆಂಗ್ ನೋಡ್ಕೋಬೇಕಂದಿನಿ? ಹೆಂಡ್ತಿನ ಹೂವನ್ ಹೆಂಗ್ ನೋಡ್ಕೋಬೇಕ ಗೊತ್ತೈತಿ?
ಏನ ಹೆಂಡತಿನ್ ನೋಡ್ಕೊಳ್ದ ನೀ ನಮ್ಮ ಅಪ್ಪಗ ಹೇಳಕತ್ತಿದಿ? ಅದು ನಮ್ಮ ಅಪ್ಪಗ. ನಾ ಹುಟ್ಟಿದಾಗಿಂತ ನೋಡಕತ್ತಿದೇನಿ ನಮ್ಮಪ್ಪ ನಮ್ಮ ಅವ್ವನ್ ಹೆಂಗ್ ನೋಡ್ಕೊಳತನ ಅನ್ನೋದ. ನೀ ಕಲಿಯ, ನೀ ಕಲಿ, ಹೆಂಡತಿನ್ ಹೆಂಗ್ ನೋಡ್ಕೊಳದ ಅನ್ನೋದ.
ಕಲ್ಕ
ಹೆಂಗ್ ನೋಡೋದು ಗೊತ್ತೈತಿ? ಹೆಂಗನ ಹೆಂಗ್ ನೋಡೋದು ಗೊತ್ತೈತಿ? ಹೆಂಗ್ ನೋಡೋದು ಗೊತ್ತೈತಿ? ಹೆಂಗ್ ನೋಡೋದು ಗೊತ್ತೈತಿ?
ಗೊತ್ತು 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 ಗೊತ್ತು
ಹೆಂಗ್ ನೋಡೋದು ಗೊತ್ತೈತಿ? ಹೆಂಗ್ ಬಾಳೆ ಮಾಡೋದು ಗೊತ್ತೈತಿ? ಹೆಂಗ್ ಹೆಂಗ್ ವಯಸ್ಸು ಬಗ್ಗೆ ಮಾತಾಡ್ತಿ?
ಇನ್ನೊಂದ್
ನಿನ್ನಿಂದ ಕಲ್ಕೋಬೇಕಾಗೈತ್ ನಾವು. ನಿನಗೂ ತಿನ್ನವ, ಆರಾಮ ತಿನ್ನವ.
ಏ
ನಾವತ್ತಲ್ಲ ಚಂದ ಬಾಳೆ ಮಾಡಿದಾಗ, ಚಂದ ದುಡ್ಕೊಂಡಾಗ ಇಂಥ ಮನೆ ಹಾಕಿಸಿವ. ಇಟ್ಟ ಮಗಳು ಇಂತ ಮಾಡಿ ನೀದೇವ. ಆ ನಿನಗ ಹೋಗಿ ಹೋಗಿ ಕಾಗೆ ರೊಟ್ಟಿ ಕೊಟ್ಟ ಆಗೈತ್ ನಾವ.
ನೀನ್ ಎಲ್ಲಿ ಸುತ್ತೈತೆ ನಮಗ?
ಕಾಗಿ ಬಾಯಾಗ ರೊಟ್ಟಿ ರೊಟ್ಟಿ ಕೊಟ್ಟಂಗ ಆಗೈತ್ ನಮಗ ಬಾಳೆ. ಹಾ.
ಅತ್ತವ ಮಾವ, ನೀವ್ ಎದಕ್ ಬಿಡತ್ತಾರ ಅಂತ ಗೊತ್ತಾತ. ನನ್ನ ಬುದ್ಧಿ ಕಲ್ಸಾಕಂಗ್ ಮಾಡತ್ತಾರ ನೀವು. ಅತ್ತವ, ಇನ್ ಮ್ಯಾಲ ನಿನ್ ಮಗಳನ್ನ ಮಜ್ಜಿಯಾಗಿನ ಬೆನ್ನಿ ತಗದಂಗ ನೋಡ್ಕೋತೇನೆ. ಇನ್ ಮ್ಯಾಲ ನಾವು ಒಟ್ಟ ಒಳ್ಳೊಳ್ಳೆ ಬಂದ್ ನಿಮಗ್ ತೊಂದ್ರೆ ಕೊಡಂಗಿಲ್ಲ. ಹೋಗಿ ಬಾಳೆ ಮಾಡ್ತಾನ ಮನ್ಯಾಗ.
ಆತ.
ತಗೋರ, ಬ್ಯಾಗ್ ತಗೊಂಬಾರ, ಹೋಗಿ ಹೂನ.
ಯವ್ವ ಬಾಯ್, ನನಗ ಗೊತ್ತಿತ್ತ ಇವ ಕಡಕ್ ತಿಂದಾಗ ನಾ ಬದ್ಲಿ ಹಾಕಾಡಿ ಅನ್ನೋದ. ಇದ್ರಾಗ ಏನ ಉರ್ಸಲ ಅರ್ಬಿ ತುಂಬೇನ ನಾನು?
ಮತ್ ಯಾರು ಅರ್ಬಿ ತುಂಬಿ ಅದ್ರಾಗ?
ನಿಮ್ಮಿಬ್ಬರು ಅರ್ಬಿ ತುಂಬಿದನ್ನ ತಗೋರಿ ಅವನ ನಡ್ರಿ.
ಮುದುಕಿ ಭಾಷಾನೆ ಐತಿ.
ಅತ್ತವ, ಬರ್ತೇವ ಮಾವ.
ನಡಿ, ನಾವು ಜಿಲೇಬಿ ಪೇಡೆ ತಂದಿಟ್ಟಣಿ, ತಿನ್ನೋಣ.